ಹಾಯ್ ಹಲೋ ನಮಸ್ಕಾರ, ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ಬೆಂಗಳೂರಿನಲ್ಲಿ ಬೆಚ್ಚಿ ಬೀಳಿಸೋ ಮರ್ಡರ್, ಪ್ರೀತ್ಸೆ ಅಂತ ಯುವತಿ ಕತ್ತು ಸೀಳಿದ ಪಾಗಲ್, ಕಣ್ಣಿಗೆ ಖಾರದ ಪುಡಿ ಎರಚಿ ಇರಿದ ಸೈಕೋ ಲವರ್. ಕೋಟಿ ಸುಂದರಿಯ ಕೊಲೆ ಕೇಸ್ಗೆ ಟ್ವಿಸ್ಟ್, ಅಫೇರ್ಗಾಗಿ ಹೆಂಡತಿಗೆ ಡಾಕ್ಟರ್ ಕೊಟ್ಟ ಇಂಜೆಕ್ಷನ್. ಮೂರು ಆಂಗಲ್ಗಳಲ್ಲಿ ನಡೀತಿದೆ ಇನ್ವೆಸ್ಟಿಗೇಷನ್. ಹೆಂಡತಿ ಮಕ್ಕಳಿಗೆ ಮೋಸ, ಪರಸ್ತ್ರೀಗೆ ಆದ ದಾಸ, ಮಂಚ ಕಂಡು ಮರೆತೇ ಹೋದ ಸಂಸಾರದ ನಿವಾಸ, ದೊಡ್ಡವರ ಹೆಸರೇಳಿ ಅಂಕಲ್ ಜಲ್ಸಾ ಜಲ್ಸಾ. ಜಾತಿ ಸಮೀಕ್ಷೆಯಲ್ಲಿ ಬಿಗ್ ಮಿಸ್ಟೇಕ್, ಗೌಪ್ಯತೆ ಕಾಪಾಡುವಲ್ಲಿ ಫೇಲ್ ಆದ ಆಫೀಸರ್ಸ್, viral ಆಯ್ತು ಇನ್ಫೋಸಿಸ್ ಮುಖ್ಯಸ್ಥರ ಲೆಟರ್. ಬಿಎಂಟಿಸಿ ಆಕ್ಸಿಡೆಂಟ್ಗೆ ಬೀಳುತ್ತಾ ಬ್ರೇಕ್, ಎಲೆಕ್ಟ್ರಿಕ್ ಬಸ್ ಡ್ರೈವರ್ಗಳಿಗೆ ಸರ್ಕಾರದಿಂದ ಶಾಕ್, ಇವಿ ಚಾಲಕರಿಗೆ ನಿಗಮದಿಂದ ಶುರು ಟ್ರೈನಿಂಗ್. ಆಕೆ ಮುದ್ದಾದ ಸುಂದರ ಹುಡುಗಿ. ಹೆತ್ತ ಅಪ್ಪ ಕೂಲಿ ಮಾಡಿಕೊಂಡು ಮಗಳನ್ನ ಸುಖವಾಗಿ ನೋಡ್ಕೋತಿದ್ರು. ಮಗಳು ಕೂಡ ಚೆನ್ನಾಗಿ ಓದಿ ಒಳ್ಳೆ ಹೆಸರು ಮಾಡಬೇಕು ಅಂತ ನೂರಾರು ಕನಸನ್ನ ಕಂಡಿದ್ಲು. ಆದ್ರೆ ಅದೊಬ್ಬ ಪೊರ್ಕಿ ಪಾಗಲ್ ಪ್ರೇಮಿಯ ಅಟ್ಟಹಾಸಕ್ಕೆ ಇಂದು ಬೀದಿ ಹೆಣವಾಗಿದ್ದಾಳೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದ್ರೂ ಏನು? ಆ ಕುರಿತಾದಂತಹ ಸ್ಟೋರಿ ಇಲ್ಲಿದೆ.
ಸಿಲಿಕಾನ್ ಸಿಟಿಯಲ್ಲಿ ಹಾಡ ಹಗಲೇ ಡೆಡ್ಲಿ ಮರ್ಡರ್. ಪಾಗಲ್ ಪ್ರೇಮಿಯ ಹುಚ್ಚಾಟಕ್ಕೆ ಬಲಿಯಾದ ಯುವತಿ. ಪ್ರೀತಿ ಪ್ರೇಮ ಒಲ್ಲೆ ಎಂದವಳ ಕತ್ತು ಸೀಳಿ ಭೀಕರ ಕೊಲೆ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಎಸ್, ಈ ಫೋಟೋದಲ್ಲಿರುವ ಮುದ್ದು ಹುಡುಗಿಯ ಹೆಸರು YaminiPriya. ಕೇವಲ ಇಪ್ಪತ್ತು ವರ್ಷ. ಬಡತನದಲ್ಲೇ ಬೆಳೆದಿದ್ದ ಹುಡುಗಿಗೆ ಅಪ್ಪ ಅಮ್ಮನ ಕಷ್ಟದ ಬಗ್ಗೆ ಅರಿತಿದ್ಲು. ಕಷ್ಟಪಟ್ಟು ದುಡಿತಿದ್ದ ತಂದೆ ತಾಯಿಗೆ ನೆರಳಾಗ್ಬೇಕು ಅಂತ ಬಿ ಫಾರ್ಮಾ ಓದ್ತಿದ್ಲು. ಆದ್ರೆ ಆಕೆಯ ಸೌಂದರ್ಯತೆಯೇ ಅವಳಿಗೆ ಮುಳುವಾಗಿತ್ತು. ಹಿಂದೆ ಬಿದ್ದಿದ್ದ ಪೊರ್ಕಿಯನ್ನ ದೂರ ಇಟ್ಟಿದ್ದ ಕಾರಣ ಇಂದು ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾಳೆ.
ಹೌದು, ರೈಲ್ವೆ ಟ್ರ್ಯಾಕ್ ಬಳಿ ರಕ್ತದ ಮಡುವಿನಲ್ಲಿ ಬಿದ್ದಿರೋ ಪಾಪದ ಹುಡುಗಿ. ಇತ್ತ ಮಗಳ ಶವ ನೋಡಿ ಹೆತ್ತವರ ಗೋಳಾಟ. ಯಪ್ಪ, ಯಾವ ಶತ್ರುವಿಗೂ ಈ ಕಷ್ಟ ಬೇಡ ಅನ್ನುವಷ್ಟು ನೋವು. ಇದಕ್ಕೆ ಸಾಕ್ಷಿಯಾಗಿದ್ದು ಬೆಂಗಳೂರಿನ ಮಂತ್ರಿ ಮಾಲ್ ಹಿಂಭಾಗದ ರೈಲು ಹಳಿಗಳ ಪಕ್ಕದಲ್ಲಿ. ಶ್ರೀರಾಂಪುರದ ಸ್ವಾತಂತ್ರ್ಯ ಪಾಳ್ಯದಲ್ಲಿ ಅಪ್ಪ ಅಮ್ಮನ ಜೊತೆ ವಾಸ ಮಾಡ್ತಿದ್ದ ಈ ಯುವತಿ ಬನಶಂಕರಿಯ ಕಾಲೇಜೊಂದರಲ್ಲಿ ಬಿ ಫಾರ್ಮಾ ಓದ್ತಾ ಇದ್ಲು. ಎಕ್ಸಾಮ್ ಹಿನ್ನೆಲೆ ಬೆಳಗ್ಗೆ ಏಳು ಗಂಟೆಗೆ ಮನೆಯಿಂದ ಹೊರಟಿದ್ದ YaminiPriya ಒಂಬತ್ತು ಗಂಟೆಗೆ ಎಕ್ಸಾಮ್ ಮುಗಿಸಿ ಮಧ್ಯಾಹ್ನ ಎರಡು ಗಂಟೆಗೆ ಸುಮಾರಿಗೆ ಮಂತ್ರಿ ಮಾಲ್ ಬಳಿ ಮೆಟ್ರೋ ಇಳಿದಿದ್ಲು. ನಂತರ ಇನ್ನೇನು ರೈಲ್ವೆ ಹಳಿ ದಾಟಿದ್ರೆ ಆಕೆಯ ಮನೆ ಸಿಗ್ತಾ ಇತ್ತು. ಅಷ್ಟರಲ್ಲೇ ಯಮನ ರೂಪದಲ್ಲಿದ್ದ ಈ ಪಾಪಿ ಪ್ಲಾನ್ ಮಾಡಿ ಮೊದಲೇ ಹೊಂಚು ಹಾಕಿ ಕಾಯ್ತಾ ಇದ್ದ. ಈ ವೇಳೆ ಮಾತುಕತೆ ಮಾಡ್ತಿದ್ದಂತೆ ಜಗಳ ತೆಗೆದು ಏಕಾಏಕಿ ಈ ಪಾಗಲ್ ಪ್ರೇಮಿ ಯಾಮಿನಿ ಪ್ರಿಯಾಳ ಕಣ್ಣಿಗೆ ಖಾರದ ಪುಡಿ ಎರಚಿದ್ದ. ನಂತರ ಚಾಕುವಿನಿಂದ ಕುತ್ತಿಗೆ ಮತ್ತು ಮುಖಕ್ಕೆ ಇರಿದು ಭೀಕರವಾಗಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ.
YaminiPriya ಅಂತ ಹೇಳಿ ಸುಮಾರು ಇಪ್ಪತ್ತು ವರ್ಷದ ಯುವತಿ. ಇವರು ಬಿ ಫಾರ್ಮಸಿ ಸ್ಟೂಡೆಂಟ್ ಇದಾರಲ್ಲ, ಸ್ವತಂತ್ರ ಪಾಳ್ಯ ಶ್ರೀರಾಮಪುರ ಇರೋದು. ಡೆಡ್ ಬಾಡಿ ಸಿಕ್ಕಿರೋ ಬಗ್ಗೆ ಮಾಹಿತಿ ಬಂದು ಸ್ಥಳಕ್ಕೆ ಕೆಲವು ಅಧಿಕಾರಿಗಳು ಬಂದಿದ್ದಾರೆ, ವೆರಿಫೈ ಮಾಡ್ತಾ ಇದ್ದಾರೆ ಏನಾಗಿದೆ ಅಂತ. ಮುಂದಿನ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ. ಮೇಲ್ನೋಟಕ್ಕೆ ಇಂಜುರೀಸ್ ಇದೆ, ಬಾಡಿ ಮೇಲೆ, ನೆಕ್ ಹತ್ರ, ಮುಖದ ಮೇಲೆ ಇಂಜುರೀಸ್ ಇದೆ. ಸೊ ಅದು ಯಾರು ಮಾಡಿದ್ರು ಏನು ಅನ್ನೋದನ್ನ ವೆರಿಫೈ ಮಾಡ್ತಾ ಇದ್ದೀವಿ.
ಎಸ್, ಕೊಲೆಗಡುಕ ಬೇರೆ ಯಾರೂ ಅಲ್ಲ, ಇದೇ ಸ್ವಾತಂತ್ರ್ಯ ಪಾಳ್ಯದ ನಿವಾಸಿ Vighnesh ಅಂತ. ಕೆಲ ವರ್ಷಗಳಿಂದ ಯುವತಿ ಹಿಂದೆ ಬಿದ್ದಿದ್ದ ಈ ಪೊರ್ಕಿ ಪ್ರೀತಿ ಪ್ರೇಮ ಅಂತ ಕಾಟ ಕೊಡ್ತಿದ್ದಂತೆ. ಒಮ್ಮೆ ಈಕೆಗೆ ಬಲವಂತವಾಗಿ ತಾಳಿ ಕೂಡ ಕಟ್ಟಿದ್ನಂತೆ. ಇದೆಲ್ಲ ಇಷ್ಟವಿಲ್ಲದ ಯುವತಿ ಪಾಗಲ್ ಪ್ರೇಮಿಯ ತಾಳಿ ಕಿತ್ತೆಸೆದು ಈತನನ್ನ ದೂರ ಇಟ್ಟಿದ್ಲಂತೆ. ಇದರಿಂದ ಸಿಟ್ಟಿಗೆದ್ದಿದ್ದ ಈ ನೀಚ ಇವತ್ತು ಯುವತಿ ಮನೆಗೆ ವಾಪಸ್ಸಾಗ್ತಿದ್ದಾಗ ರೈಲು ಹಳಿ ಬಳಿ ಅಡ್ಡ ಹಾಕಿ ಕೊಲೆ ಮಾಡಿದ್ದಾನೆ. ಇನ್ನು ಈತನ ಮೇಲೆ ಮಾರ್ಕೆಟ್ ಠಾಣೆಯಲ್ಲಿ ಕಳ್ಳತನ ಕೇಸಿದ್ದು ಹಳೇ ಕಳ್ಳನಂತೆ. ಇನ್ನು ಮಗಳ ಘೋರ ಸಾವು ಕಂಡು ತಾಯಿ ಕುಸಿದು ಬಿದ್ರೆ ತಂದೆಯ ಗೋಳಾಟ ಹೇಳತೀರದಾಗಿದೆ.
ಬಿ ಫಾರ್ಮಸಿ ಸ್ಟೂಡೆಂಟ್ ಬನಶಂಕರಿ ನರ್ಗಲ್ ಕಾಲೇಜ್ ಅಂತ ಬಿ ಫಾರ್ಮಸಿ ಸ್ಟೂಡೆಂಟ್ ಆಗಿದ್ದು, ಈಗ ಮಧ್ಯಾಹ್ನ ಇನ್ಸಿಡೆಂಟ್ ಆಗಿರೋ ಬಗ್ಗೆ ಮಾಹಿತಿ ಇದೆ. ಖಚಿತವಾಗಿ ಕನ್ಫರ್ಮ್ ಮಾಡ್ತಾ ಇದ್ದೀವಿ. ಜಸ್ಟ್ ನಮಗೂ ಕೂಡ ಇನ್ಫಾರ್ಮೇಷನ್ ಡೀಟೇಲ್ ಮಾಹಿತಿ ಕೊಟ್ಟು
ಕುಟುಂಬಸ್ಥರು ಏನಾದ್ರು ಆರೋಪ ಮಾಡ್ತಾರಾ? ಏನಾಗಿರ್ಬೋದು ಅಂತ?
ಎಲ್ಲ ಡೀಟೇಲ್ಸ್ ತಗೊಳ್ತಾ ಇದ್ದೀವಿ.
ಅದೇನೇ ಹೇಳಿ ಜೀವನದಲ್ಲಿ ತುಂಬಾ ಕನಸು ಕಟ್ಕೊಂಡಿದ್ದ ಯುವತಿ ಇಂದು ಭೀಕರವಾಗಿ ಕೊಲೆಯಾಗಿದ್ದಾಳೆ. ಇಷ್ಟವಿಲ್ಲ ಅಂದ್ರೂ ಆಕೆಯ ಹಿಂದೆ ಬಿದ್ದು ಭೀಕರವಾಗಿ ಕೊಲೆ ಮಾಡಿದ ಕಿರಾತಕನಿಗೆ ತಕ್ಕ ಶಿಕ್ಷೆಯಾಗಬೇಕಿದೆ. ಸದ್ಯ ಶ್ರೀರಾಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಆರೋಪಿಗಾಗಿ ಹುಡುಕಾಟ ನಡೆಸಲಾಗ್ತಾ ಇದೆ. Ajay Gowda, crime bureau, guarantee news.
Krithika Reddy ಕೊಲೆ ಕೇಸ್ಗೆ ಸಂಬಂಧಿಸಿದಂತೆ ಅನೇಕ ವಿಚಾರಗಳು ಹೊರ ಬರುತ್ತಲೇ ಇದೆ. ತನ್ನ ಹೆಂಡತಿಗೆ ವಿಷ ಉಣಿಸಿದ ಕಿರಾತಕ ವೈದ್ಯ ಮಹೇಂದ್ರನ ಕರಾಳ ಮುಖ ಬಗದಷ್ಟು ಬಯಲಾಗ್ತಿದೆ. ಚಿನ್ನದಂತ ಹೆಂಡತಿಯನ್ನೇ ಕೊಂದಿದ್ದ ಈ ಪಾಪಿಗೆ ಅಕ್ರಮ ಸಂಬಂಧವೂ ಸಹ ಇತ್ತು ಅನ್ನೋ ವಿಚಾರಗಳು ಹೊರಬರ್ತಿದೆ. ಹಾಗಾದ್ರೆ ಅದೆಲ್ಲವೂ ನಿಜಾನ ಅನ್ನೋದನ್ನ ಹೇಳ್ತೀವಿ. Check this out.
ಕಿರಾತಕ ವೈದ್ಯನ ಅಸಲಿ ಮುಖ ಬಯಲಾಗಿದ್ದೇ ರಣರೋಚಕ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆಯುತ್ತಿದೆ ಕೃತಿಕಾ ರೆಡ್ಡಿ ಮರ್ಡರ್ ಕೇಸ್. ರಾಜ್ಯದಲ್ಲಿ ಇದೀಗ ಕೃತಿಕಾ ರೆಡ್ಡಿಯ ಕೊಲೆ ಪ್ರಕರಣ ಫುಲ್ ಸೌಂಡ್ ಮಾಡುತ್ತಿದೆ. ಕೃತಿಕಾಪತಿ ಮಹೇಂದ್ರನ ಕರಾಳ ಮುಖವಾಡಗಳು ಒಂದೊಂದೇ ಕಳಚಿ ಬೀಳುತ್ತಿದೆ. ಹೌದು, ಕೃತಿಕಾ ತಂದೆ ಮುನಿರೆಡ್ಡಿಯನ್ನ ಮಾರತ್ಹಳ್ಳಿ ಪೊಲೀಸರು ನಿನ್ನೆ ಮತ್ತೆ ಪೊಲೀಸ್ ಠಾಣೆಗೆ ಕರೆಸಿದ್ದು ಕೃತಿಕಾ ಬಳಸ್ತಿದ್ದ ಲ್ಯಾಪ್ಟಾಪ್, ಮೊಬೈಲ್ಗಳನ್ನ ನೀಡಲು ಸೂಚಿಸಿದ್ದಾರೆ ಎನ್ನಲಾಗಿದೆ. ಮೊಬೈಲ್ನಲ್ಲಿ ಏನಾದರೂ ರೆಕಾರ್ಡಿಂಗ್ಸ್ ಇದೆಯಾ, ಇಬ್ಬರ ಮಧ್ಯೆ ವೈಮನಸ್ಸೇನಾದ್ರೂ ಇತ್ತಾ, ಇಬ್ಬರು ಆಗಾಗ ಏನಾದ್ರೂ ಜಗಳವಾಡಿದ್ದಾರಾ, ಹೀಗೆ ಅನೇಕ ವಿಚಾರಗಳ ಮೇಲೆ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಮನೆಯಲ್ಲಿನ ಸಿಸಿಟಿವಿಗಳನ್ನು ಸಹ ಪರಿಶೀಲನೆ ಮಾಡಲು ತಯಾರಿ ಮಾಡಿರುವ ಪೊಲೀಸರು ಡಿವಿಆರ್ ಪಡೆಯಲು ನಿರ್ಧಾರ ಮಾಡಿದ್ದಾರೆ.
ಕ್ಯಾನುಲ ತೆಗೆದುಬಿಡಮ್ಮ, ಬೇಡ ಬೇಕಂದ್ರೆ. ಇಲ್ಲ, ಮಹೇಂದ್ರ ರೆಡ್ಡಿ ಹೇಳಿದ್ದಾನೆ, ಇವತ್ತು ಲಾಸ್ಟ್ ಡೋಸ್ ಕೊಡ್ತೀನಿ, ಇವತ್ತು ಅಲ್ಲಿ ನಾನು ಬರೋವರೆಗೆ ಹಂಗೆ ಇಟ್ಟಿರು, ಲಾಸ್ಟ್ ಡೋಸ್ ಇವತ್ತು ಕೊಟ್ಬಿಟ್ಟು ನಿನಗೆ ಆಮೇಲೆ ಇನ್ಯಾವುದೇ ಪೇಯ್ನೇ ಬರಲ್ಲ ಏನೋ ಅಂಥೇಳಿ ನಂಬಿಸ್ಬಿಟ್ಟು ಆ ಹುಡುಗಿನ, ಇನ್ನು ಗಂಡನ ಮೇಲೆ ವಿಶ್ವಾಸ, ಅವನು ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟು ಅಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಆ ಹುಡುಗಿ ಅವನು ನಂಬಿದ್ದಾಳೆ.
ಸರ್, ಮೊದಲು ಏನಾದ್ರು ಕೃತಿಕಾ ರೆಡ್ಡಿ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತ ಸರ್?
ಇಲ್ಲಪ್ಪ, ಆರೋಗ್ಯ ಸಮಸ್ಯೆ ಅನ್ನೋದು ಚಿಕ್ಕ ಹುಡುಗಿನಿಂದ ಇದುವರೆಗೂ, ಯಾಕಂದರೆ ಅಷ್ಟು ಓದಿದಾಳಲ್ಲ, M B B S, M D, D N B, F R G H S N ತಮಾಷೆ ಅಲ್ಲ.
ಹೌದು
ನಾಲ್ಕು ಡಿಗ್ರಿ ಮಾಡೋದಂದರೆ ಅಷ್ಟು ಸುಲಭ ಅಲ್ಲ.
ಹೌದು.
ಅದು ರಾತ್ರಿ ಹಗಲು ರಾತ್ರಿ ಹಗಲು ಕಣ್ಣಿಗೆ ನಿದ್ದೆ ಇಲ್ಲದೆ ಓದಿದ್ದಾಳೆ. ಸೊ ಸಣ್ಣ ಪುಟ್ಟ ಈಗ ಈಗ ನಮಗೇನು ನಾವೊಂದು ಹೊತ್ತು ಊಟ ಮಾಡಿಲ್ಲ ಅಂದರೂ ನಮ್ಮ ಕೈಲಿ ಇರೋಕ್ಕಾಗಲ್ಲ, ಯಾರೇ ಆಗಲಿ ಸರ್ವಸಾಮಾನ್ಯ. It is it is not a common ಅದು, ಯಾಕಂದರೆ it is not ಈಗ ಆರೋಗ್ಯ ಸಮಸ್ಯೆನೂ ಅಲ್ಲ ಅದನ್ನು.
ಇದೆಲ್ಲ ಒಂದು ಕಡೆಯಾದ್ರೆ ಮಹೇಂದ್ರಗೆ ಇತ್ತ ಇನ್ನೋರ್ವ ಮಹಿಳೆಯ ಸಂಬಂಧ ಎನ್ನುವ ಅನುಮಾನವೂ ಸಹ ವ್ಯಕ್ತವಾಗುತ್ತಿದೆ. ಆ ಅನೈತಿಕ ಸಂಬಂಧಕ್ಕೆ ಕೊಲೆ ಮಾಡಿದ್ದಾನಾ ಅಂತ ತನಿಖೆಯನ್ನ ಮುಂದುವರೆಸಿದ್ದಾರೆ. ಇನ್ನು ಮಹಿಳೆಯೋರ್ವಳ ಜೊತೆ ಮಾತನಾಡೋದಕ್ಕೆ ಅಂತಾನೆ ಎರಡು ಮೊಬೈಲ್ನನ್ನ ಬಳಸ್ತಾ ಇದ್ದ ಈ ಮಹೇಂದ್ರ ಎಂದು ಗೊತ್ತಾಗಿದೆ. ಇದರಿಂದ ಆ ಎರಡು ಮೊಬೈಲ್ಗಳನ್ನು ಸಹ ವಶಕ್ಕೆ ಪಡೆದಿರುವ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇದರ ಜೊತೆ ಕೊಲೆ ಪ್ಲಾನ್ನಲ್ಲಿ ಆಕೆಯ ಕೈವಾಡ ಇದೆಯಾ, ಆಕೆ ಮತ್ತು ಮಹೇಂದ್ರ ಇಬ್ಬರು ಸೇರಿ ಕೊಲೆಗೆ ಸ್ಕೆಚ್ ಹಾಕಿದ್ರಾ ಎನ್ನುವ ಕುತೂಹಲ ಹೆಚ್ಚಾಗಿದೆ.
ಅವರು ಎಲ್ಲ ಇನ್ಸಿಸ್ಟ್ ಮಾಡಿದ್ರು, ಪೋಸ್ಟ್ ಮಾರ್ಟಮ್ ಬೇಡವೇ ಬೇಡ, ಮಗುನ ಸುಮ್ಮನೆ ಎಲ್ಲ ಪೀಸ್ ಪೀಸ್ ಮಾಡಿಬಿಡ್ತಾರೆ, ನಮ್ಮ ಮಗು ಎಷ್ಟು ಮುದ್ದಾಗಿದೆ ನೋಡೋಕ್ಕೆ, ಇದೆಲ್ಲ ನಮಗೆ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ನಮ್ಗೆ ಕೊಟ್ಬಿಡಿ, ನಾವು ತಗೊಂಡೋಗಿ ನಾವು ಮನೆಯಲ್ಲಿ ನಮ್ಮೂರಲ್ಲೇ ನಾವು ಫ್ಯೂನ್ರಲ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ನನ್ನ ದೊಡ್ಡ ಮಗಳಿಗೆ ಸ್ವಲ್ಪ ಅನುಮಾನ ಬಂದು, ಯಾಕಂದರೆ ಏನೋ ಚೆನ್ನಾಗಿದ್ಲು, ರಾತ್ರಿ ಊಟ ಮಾಡಿದ್ದಾಳೆ, ರಾತ್ರಿ ಆರೋಗ್ಯವಾಗಿ ಮನೆ ರೂಮ್ ಒಳಗಡೆ ಹೋಗಿದ್ದಾಳೆ, ಏನೂ ಸಮಸ್ಯೆ ಇಲ್ಲವೇ ಇಲ್ಲ ಅಂಥ ಹುಡುಗಿ ಬೆಳಗ್ಗೆ ಮಲಗಿರೋಳು ಎದ್ದೋಳಿಲ್ಲ ಅಂದರೆ ಸ್ವಲ್ಪ ಸಮ ಏನೋ ಒಂದು ಅನುಮಾನ ಇದೆ ಅಂತೇಳಿ ಯು ಡಿ ಆರ್ ಮಾಡಿಸಿ ಎಫ್ ಎಸ್ ಇದು ಫೋರ್ ಇದಕ್ಕೆ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ರು.
ಕೃತಿಕಾ ಕೊಲೆ ಮಾಡೋದಕ್ಕೆ ಆರೋಪಿ ಮಹೇಂದ್ರ ಡ್ರಗ್ ಎಲ್ಲಿಂದ ತಂದ ಎಂದು ಪೊಲೀಸರು ಹುಡುಕಾಟದಲ್ಲಿದ್ದಾರೆ. ಎರಡು ಕಡೆ ಡ್ರಗ್ ಖರೀದಿ ಮಾಡಿರೋ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮಹೇಂದ್ರ ಕೆಲಸ ಮಾಡ್ತಾ ಇದ್ದ. ಹೀಗಾಗಿ ವಿಕ್ಟೋರಿಯಾದಲ್ಲಿ ಡ್ರಗ್ ಖರೀದಿ ಮಾಡಿರೋ ಅನುಮಾನ ದಟ್ಟವಾಗಿದೆ. ಇದರ ಜೊತೆಗೆ ಮಹೇಂದ್ರ ಸಹೋದರ ಮಡಿವಾಳದಲ್ಲಿ ಮೆಡಿಕಲ್ ಶಾಪ್ ಇಟ್ಟಿದ್ದ. ಕೊಲೆಗೆ ಪ್ರೊಪೋಫಾಲ್ ಎಂಬ ಅನಸ್ತೇಷಿಯಾ ಬಳಸಿದ್ದಾನೆ. ಈ ಅನಸ್ತೇಷಿಯಾ ಕೊಟ್ರೆ ಎರಡು ಮೂರು ನಿಮಿಷದಲ್ಲಿ ಪ್ರಾಣ ಹೋಗುತ್ತೆ. ಹೀಗಾಗಿ ಪಕ್ಕಾ ತನ್ನ ಕ್ರಿಮಿನಲ್ ವೈದ್ಯ ಬುದ್ಧಿ ಉಪಯೋಗಿಸಿರುವ ಈತ ಸ್ಕೆಚ್ ಹಾಕಿ ಕತೆ ಮುಗಿಸಿದ್ದಾನೆ.
ಮದುವೆ ಆದ ನಂತರ ಆಚೆಗಡೆಗೆ ಚೆನ್ನಾಗೇ ಕಾಣಿಸ್ಕೊಂತಿದ್ರು. ಮಹೇಂದ್ರ ಅವರು ಅಷ್ಟೇ ನಮ್ಮ ಅಪ್ಪ ಅಮ್ಮ ಜೊತೆ ಚೆನ್ನಾಗೇ ಸಂಬಂಧ ಬಳಸಿ ಆರಾಮಾಗೇ ಇದ್ದರು ಆವಾಗ. ಸೊ ಏನೂ ಸಂಶಯ ಪಡೋಂಥ ವಿಷಯ ಇರಲಿಲ್ಲ ಆವಾಗ. ಕ್ರಾನಿಕ್ ಮೆಡಿಕಲ್ ಇಲ್ನೆಸ್, ಆರೋಗ್ಯದ ಸಮಸ್ಯೆ ಇರಲಿಲ್ಲ. ಸಣ್ಣ ಪುಟ್ಟ ಗ್ಯಾಸ್ಟ್ರೈಟಿಸ್ ಅಂದರೆ ಸ್ವಲ್ಪ ಟೆನ್ಷನ್ ತಗೊಂಡಾಗ ಸ್ವಲ್ಪ ಅಂದರೆ ವರ್ಕ್ ಮಾಡಬೇಕಾದ್ರೆ ಇರುತ್ತೆ, ಒಂದೊಂದು ದಿನ ಊಟ ಮಾಡಿರಲ್ಲ ಜಾಸ್ತಿ ಹೊತ್ತು, ಆವಾಗ ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಅಂತ ಅನ್ನ ಅಂತ ಆಗ್ತಾ ಇತ್ತು. ಬಟ್ ಅಷ್ಟು ಸೀರಿಯಸ್ ಆಗೋವಂಥ ವಿಷಯ ಏನೂ ಇರಲಿಲ್ಲ. ನಾನು ಅವಾಗ ಅವಾಗ ಆಗ್ತಾ ಇತ್ತು. It is not like continuously ಅವಳಿಗೆ ಒಂದು ಸಮಸ್ಯೆ ಇದೆ ಅಂತ ಏನೂ ಇರಲಿಲ್ಲ. ಸೊ ಕ್ರಾನಿಕ್ ಇಲ್ನೆಸ್ ಅನ್ನೋದು ಯಾವುದೂ ಇರಲಿಲ್ಲ.
ಹೊಸ ಕ್ಲಿನಿಕ್ ಓಪನ್ ಮಾಡುವ ವಿಚಾರ ಬಂದಾಗಿಂದ ಇಬ್ಬರ ಮಧ್ಯೆ ಕಲಹ ಶುರುವಾಗಿತ್ತು ಎನ್ನಲಾಗಿದೆ. ಮಗ ಅಳಿಯನಿಗೆ ಒಂದು ಕ್ಲಿನಿಕ್ ಓಪನ್ ಮಾಡಲು ಮುನಿರೆಡ್ಡಿ ಮುಂದಾಗಿದ್ರು. ಆದರೆ ಅಲ್ಲಿಂದಲೇ ಶುರುವಾಗಿತ್ತು ಇರಿಸು ಮುರಿಸು. ಅತ್ತ ಕೃತಿಕಾಗೆ ಅನಾರೋಗ್ಯ ಉಂಟಾಗಿತ್ತು. ಅನಸ್ತೇಷಿಯಾ ಕೊಟ್ಟು ಕೊಲೆ ಏನೋ ಮಾಡಿ ಮುಗಿಸಿದ್ದ. ಏನೂ ಗೊತ್ತಿಲ್ಲದಂತೆ ಆರು ತಿಂಗಳು ನಾಟಕವಾಡಿದ್ದ. ಪತ್ನಿಗೆ ಅನಸ್ತೇಷಿಯಾ ಕೊಟ್ಟು ಕೊಲೆ ಮಾಡಿರೋ ವಿಚಾರ ತನ್ನಲ್ಲೇ ಇಟ್ಕೊಂಡಿದ್ದ. ಕೃತಿಕಾ ಕುಟುಂಬಸ್ಥರ ಜೊತೆಯೂ ಎಂದಿನಂತೆ ಸಂಪರ್ಕದಲ್ಲಿದ್ದ. ಕೃತಿಕಾ ನೆನಪಿಗೆ ಬೇಕು ಅಂತ ಆಕೆಯ ಬಟ್ಟೆ, ಬರೆ, ಫೋಟೋಗಳು, ಎಜುಕೇಶನಲ್ ಸರ್ಟಿಫಿಕೇಟ್ಸ್ ಎಲ್ಲವನ್ನ ಇಸ್ಕೊಂಡಿದ್ದ ಈ ಮಹೇಂದ್ರ. ಆದ್ರೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಕೊಲೆ ಅನ್ನೋದು ಬೆಳಕಿಗೆ ಬಂದಿದೆ. ಒಟ್ನಲ್ಲಿ ವೈದ್ಯ ವೃತ್ತಿಯಲ್ಲಿ ಬಡವರಿಗೆ ಸಹಾಯ ಮಾಡಬೇಕು ಅಂತ ಸಾವಿರಾರು ಕನಸು ಕಂಡಿದ್ದ ಕೃತಿಕಾ ಬಾಳಲ್ಲಿ ಈ ಮಹೇಂದ್ರ ಮಾತ್ರ ನಾಟಕವಾಡಿ ಕೊಲೆ ಮಾಡಿರೋದಂತೂ ಕ್ಷಮಿಸಲಾಗದ ಕೆಲಸವೇ ಸರಿ. Ajay Kumar, crime bureau, Guarantee News.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದು ಬಾಕಿ ಇದೆ. After a short break, take a break.
ಧಾ ಧಿಂ ಧಿನ್ನ ಕ ಧಿಂ.
ಈ ಕರುನಾಡು ರುಚಿಗಳ ಬೀಡು. ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ, ಜಿ ಆರ್ ಬಿ ತುಪ್ಪ. ಮರಳು ಮರಳಾದ ಜಿ ಆರ್ ಬಿ ತುಪ್ಪ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ನಿಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನಲ್ಲಿ ದೀಪಾವಳಿ ಮೆಗಾ ಆಫರ್, ಹತ್ತು ಕೋಟಿ ಮೌಲ್ಯದ ಬಹುಮಾನ ಗೆಲ್ಲುವ ಅವಕಾಶ. ಚಿನ್ನದ ಆಭರಣದ ಮೇಕಿಂಗ್ ಚಾರ್ಜಸ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ವರೆಗೆ ರಿಯಾಯಿತಿ. ಪ್ರತಿ ಒಂದು ಕ್ಯಾರೆಟ್ ಡೈಮಂಡ್ ಮೇಲೆ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ.
ಇನ್ನೂ ತುಂಬಾ ಇದೆ. ಇದನ್ನೆಲ್ಲ ನೋಡೋದಿಕ್ಕೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬರ್ತೀರಲ್ಲ?
ಡಿಸಿಎಂ ಆಗ್ತೀಯಾ, ಜೈಲಿಗೆ ಹೋಗ್ತೀಯಾ? ದೆಹಲಿ ಕರೆಗೆ ಬೆದರದ ಬಂಡೆ.
Prefer a jail than becoming a deputy chief minister.
ಪಕ್ಷ ನಿಷ್ಠೆಗಾಗಿ ಪರಮ ಶತ್ರುವು ಮಿತ್ರನಾಗಿದ್ದು ಹೇಗೆ?
ನಮ್ಮ ಪಕ್ಷ ಹೇಳ್ತು ಅನ್ನೋ ದೃಷ್ಟಿಯಿಂದ ನಾನೇ ಕುಮಾರಸ್ವಾಮಿ ಕೈಯನ್ನು ಕೂಡ ಎತ್ತಬೇಕಾದಂತ ಒಂದು ಅನಿವಾರ್ಯತೆ. ನನ್ನ ಮನಸ್ಸಿಗೆ ಒಪ್ತೋ ಇಲ್ಲೋ ಅದು ಬೇರೆ ವಿಚಾರ.
ಊಹಿಸದ ಪಾತ್ರದ ಚಿತ್ರ, ಕರಬೆಸೆದ ಸ್ನೇಹ ವಿಚಿತ್ರ.
ಬಂಡೆಯ ಬದುಕಿನ ಬಚ್ಚಿಟ್ಟ ಕಥೆಗಳು.
ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮೂಲ ನಮ್ಮ ಕ್ಷೇತ್ರದ ಜನತೆ ಮತ್ತು ರಾಜ್ಯದಲ್ಲಿರುವಂತ ನಮ್ಮ ಕಾರ್ಯಕರ್ತರು.
ಡಿಕೆ ಶಿವಕುಮಾರ್ ಎಂಬ ನಾನು. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Welcome back to Brand Bengaluru. ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ನೀಡಲು ನೂತನ ಆಭರಣ ಮಳಿಗೆ ಆರಂಭವಾಗಲು ಕ್ಷಣಗಣನೆ ಶುರುವಾಗಿದೆ. ಹೊಸ ಹೊಸ ಡಿಸೈನ್ಸ್ನೊಂದಿಗೆ ಸಿಲಿಕಾನ್ ಸಿಟಿಯಲ್ಲಿ ರಾಜ್ಯಭಾರ ಶುರು ಮಾಡಲು ಹೊಸ ಜ್ಯುವೆಲರಿ ಶಾಪ್ ಸಿದ್ಧವಾಗಿದೆ. ಹಾಗಿದ್ರೆ ಯಾವುದು ಆ ಮಳಿಗೆ? Take a look. ನೂತನ ಮಳಿಗೆ ಆರಂಭಕ್ಕೆ ಸಿದ್ಧವಾದ ಹರಿವಲ್ಲಭಿ ಜುವೆಲರ್ಸ್. ಹೋಮ ಹವನ ಪೂಜೆ ಪುನಸ್ಕಾರ, ಮಳಿಗೆ ಆರಂಭಕ್ಕೆ ಕ್ಷಣಗಣನೆ. ಪ್ರಕಾಶಾನಂದ ಸ್ವಾಮೀಜಿ ಆಶೀರ್ವಾದದೊಂದಿಗೆ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ. ದೀಪಾವಳಿ ಹಬ್ಬ ಹತ್ರ ಬರ್ತಾ ಇದೆ. ಆಭರಣ ಪ್ರಿಯರು ಬಂಗಾರ ಕೊಳ್ಳಲು ತುದಿಗಾಲ್ನಲ್ಲಿ ನಿಂತಿದ್ದಾರೆ. ಒಂದೆಡೆ ಬಂಗಾರದ ರೇಟ್ ಏರಿ ನಿಂತಿರುವ ಮಧ್ಯೆ ಹೇಗೆ ಚಿನ್ನ ಖರೀದಿ ಮಾಡೋದು ಅನ್ನೋ ಚಿಂತೆಯಲ್ಲಿರೋರ್ಗೆ ಹರಿಬಲ್ಲವಿ ಜುವೆಲ್ಸ್ ಸಂತೋಷದ ಸುದ್ದಿ ನೀಡ್ತಿದೆ. ನಾಳೆ ಆರಂಭವಾಗಲಿರೋ ಹರಿವಲ್ಲಭಿಯ ನೂತನ ಮಳಿಗೆ ಹೊಸ ಹೊಸ ಆಫರ್ ಹೊತ್ತು ತರುತ್ತಿದೆ. ಹೌದು, ನಾಳೆಯಿಂದ ಅಧಿಕೃತವಾಗಿ ಹರಿವಲ್ಲಭಿ ತನ್ನ ನೂತನ ಶಾಖೆಯನ್ನ ಆರಂಭಿಸುತ್ತಿದೆ. ಕತ್ರಗುಪ್ಪೆಯ ಏಟಿ ಫೀಟ್ ರಸ್ತೆಯಲ್ಲಿ ಬೃಹದಾಕಾರದ ಮೂರು ಮಳಿಗೆಯ ಶೋರೂಮ್ ಆರಂಭವಾಗಲಿದೆ. ಇನ್ನು ನಾಳೆ ಶೋರೂಮ್ಗೆ ಅಧಿಕೃತ ಚಾಲನೆ ಸಿಗಲಿರುವ ಹಿನ್ನೆಲೆ ಇಂದು ಪೂಜೆ, ಹೋಮ, ಹವನಗಳನ್ನ ನಡೆಸಲಾಯಿತು. ಪೂಜೆಯಲ್ಲಿ ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕ ಪ್ರಕಾಶನಾಥ ಸ್ವಾಮೀಜಿ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ರು. ಸ್ವಾಮೀಜಿಗಳ ನೇತೃತ್ವದಲ್ಲಿ ಪುನಸ್ಕಾರ ನಡೆಸಲಾಯಿತು ಹಾಗೂ ಮಳಿಗೆಗೆ ಯಾವುದೇ ವಿಘ್ನ ಎದುರಾಗದಂತೆ ವಿಘ್ನ ವಿನಾಶಕನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು.
Yeah, today we have done a puja on her, our shop, new gold showroom, which is a gold showroom and the silver and the sari showroom, Hari Vallabhi Jewelers and Saris. It's in Katriguppe Circle. Today we have done the grand puja with our with the blessed hands of our Puja Shri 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 Prakashnath Swamiji, and also our Guruji was accompanying him. So the puja has gone very well. And tomorrow is a grand uh, ribbon cutting inauguration is there, for which uh, we have invited our Vinay Guruji. Uh, also, he is also giving us uh, the blessings to us, to our uh, shop. And with the holy presence of our Shri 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 Prakashnath Swamiji, our uh, uh, Ashwath Narayan ji is coming, our Ashok ji is coming.
ಚಿನ್ನ ಖರೀದಿ ಮಾಡೋರಿಗೆ ಹರಿವಲ್ಲಭಿ ಮೆಗಾ ಆಫರ್ ಅಕ್ಟೋಬರ್ ಮೂವತ್ತೊಂದರವರೆಗೆ. ಎಷ್ಟು ಚಿನ್ನ ಕೊಳ್ತೀರೋ ಅಷ್ಟು ಬೆಳ್ಳಿ ಫ್ರೀ. ಇನ್ನು ನಾಳೆ ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕ ಪ್ರಕಾಶನಾಥ ಸ್ವಾಮೀಜಿ, ಅವಧೂತ ವಿನಯ್ ಗುರೂಜಿ ಸಮ್ಮುಖದಲ್ಲಿ ಮಳಿಗೆ ಆರಂಭವಾಗಲಿದ್ದು, ಹೊಸ ಹೊಸ ಡಿಸೈನ್ಗಳು ಮತ್ತು ಹೊಸ ಹೊಸ ದೀಪಾವಳಿ ಆಫರ್ಗಳನ್ನ ನೀಡಲು ಹರಿವಲ್ಲಭಿ ಮಾಲೀಕರು ಸಿದ್ಧರಾಗಿದ್ದಾರೆ.
Uh, Jewelers and Sarees L L P. So tomorrow is the grand inauguration of uh, the, the jewelry shop, and uh, we are giving twenty percent off in the making charges of all gold jewelry and absolute silver free with absolute gold value. Like if you if you are purchasing hundred gram of gold, you will get hundred gram of silver absolutely free, free of cost.
ಒಟ್ನಲ್ಲಿ ಹರಿವಲ್ಲಭಿ ಜುವೆಲರ್ಸ್ಗೆ ದೇವರ ಹಾಗೂ ಪೂಜ್ಯರ ಆಶೀರ್ವಾದ ದೊರೆತಿದ್ದು, ನಾಳೆಯಿಂದ ಯೂನಿಕ್ ಡಿಸೈನ್ಸ್ ಹರಿವಲ್ಲಭಿ ಜುವೆಲ್ಸ್ ಅನ್ನು ಜನರ ಮಡಿಲಿಗೆ ಅರ್ಪಿಸಲು ಸಿದ್ಧವಾಗಿದೆ. Charan Moodbidri, Metro Bureau, Guarantee News, Bengaluru. Bengaluru ಅಭಿವೃದ್ಧಿಯ ಪಥದತ್ತ ಸಾಗ್ತಿದೆ. ನಾನಾ ರೀತಿಯ ಬಿಸ್ನೆಸ್ಗಳು ಸಿಲಿಕಾನ್ ಸಿಟಿಯಲ್ಲಿ ತಲೆ ಎತ್ತುತ್ತಿದೆ. ಯಾರೂ ಊಹಿಸದಷ್ಟು ಬಿಸ್ನೆಸ್ಗಳು ಸಿಲಿಕಾನ್ ಸಿಟಿಯಲ್ಲಿ ಶುರುವಾಗ್ತಿದೆ. ಇದಕ್ಕೆ ಶಕ್ತಿ ತುಂಬಲು ಟಿಐಎ ಸಮಿಟ್ ನಡೆಸಲಾಯಿತು. ಸಮಿಟ್ನಲ್ಲಿ ದೇಶ ವಿದೇಶದ Business ಮ್ಯಾನ್ಗಳು ಭಾಗಿಯಾಗಿದ್ರು. ಬೆಂಗಳೂರಿನಲ್ಲಿ ಹೊಸ Business ಪ್ಲಾನ್ ಹಾಗೂ ಸ್ಟಾರ್ಟ್ಅಪ್ಗಳಿಗೆ ಇನ್ವೆಸ್ಟ್ಮೆಂಟ್ಗಳ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲಾಯಿತು. ಹೊಸ ಹೊಸ ಸ್ಟಾರ್ಟ್ಅಪ್ಗಳಿಗೆ ಅನೇಕ ಐಡಿಯಾಗಳ ಪ್ರಸ್ತಾಪ ಮಾಡಲಾಯಿತು. ಎರಡು ದಿನಗಳ ಸಮಿಟ್ ನಡೆಯಲಿದ್ದು, ಸಾವಿರಾರು Business ಐಡಿಯಾ ಎಕ್ಸ್ಚೇಂಜ್ ಆಗೋದಂತೂ ಪಕ್ಕಾ.
Already do between in this year. Um, we receive a lot of delegations from India. We invite uh, delegations. We have a, uh, in, in Germany, and we received. Uh,
Next in that area. Over to you.
Kind of population and the scale what we have. So the point here is that our energy is going to be at a peak. Also is committed to this.
You can just uh, scroll back and you can see his speech three to four times uh, to get all the key numbers that he mentioned, you know. Uh, especially of interest for us is the A I Fs, which is the alternative investment funds, and all the vehicles that, uh, that can get created as a structured vehicle.
Hopefully already well-known state of North Rhine-Westphalia.
We are one of the biggest and most powerful German states. We do have, as already heard, um, a very big
So the recent updates are that with respect to uh, uh, the mobilization of uh, the economic mobilizations, we are seeing uh, the establishment of joint action groups, designated frameworks for access to multilateral climate funds. Now that is really very important from an India point of view.
The India Advantage Summit ಅಂತ ಕಾನ್ಫರೆನ್ಸ್ ನಡೆಸ್ತಾ ಇದ್ದೀವಿ. ಈ ಸಮಿಟಲ್ಲಿ ಬಂದು ಸ್ಟಾರ್ಟಪ್ಸ್ ಅಂದರೆ ಹೊಸ ಕಂಪನಿ ಮತ್ತು ದೊಡ್ಡ ಕಂಪನಿ ಡಸಾಲ್ಟ್, ಬಾಷ್ ಈ ಥರ ದೊಡ್ಡ ಕಂಪನಿ ಅವ್ರು ಬಂದು ಅವ್ರ ಟೆಕ್ನಾಲಜಿಯಲ್ಲಿ ಏನು ಮಾಡ್ತಾ ಇದ್ದಾರೆ, ಮುಂದೆ ಯಾವ ಥರ ಡೆವಲಪ್ಮೆಂಟ್ ಆಗ್ಬೋದು. ಸೊ ನಮ್ಮ ಯಾತ್ರಿ ನಿಮಗೆ ಗೊತ್ತಿರೋರು ಅವರು ಬರ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಅವ್ರು ಏನು ಮಾಡ್ತಾ ಇದ್ದಾರೆ, ಅದರಿಂದ ಸಿಟಿಸನ್ಸ್ಗೆ ಯಾವ ಥರ ಬೆನಿಫಿಟ್ ಆಗುತ್ತೆ, ಯಾವ ಥರ ಟ್ರಾಫಿಕ್ ಕಡಿಮೆ ಆಗುತ್ತೆ, ಈ ಥರ ಇನ್ಸೈಟ್ಸು ಲೈವ್ ಆಗಿ ಶೇರ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದು ಹದಿನೈದು ಕಂಟ್ರಿಯಿಂದ ಜನ ಇದ್ದಾರೆ. ಇವ್ರು ಇಲ್ಲಿ ಬಂದು ಕನೆಕ್ಟ್ ಮಾಡಿ ಕೊಲ್ಯಾಬ್ರೇಷನ್ ಆಪರ್ಚುನಿಟಿ ನೋಡಿ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ಮಾಡ್ತಾ ಇದ್ವಿ. ಇವತ್ತು ಸಾಯಂಕಾಲ ಬಂದು ಐವತ್ತಕ್ಕಿಂತ ಹೆಚ್ಚಾಗಿ ಇನ್ವೆಸ್ಟರ್ಸ್ ವಿ ಸಿಸು ಬರ್ತಾ ಇದ್ದಾರೆ.
ಇದಾಗಿತ್ತು ಈ ಹೊತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾರೆ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.